ನೀವು ನೋಡ್ತಾ ಇದ್ದೀರಾ C B T Kannada T V.
K R Pete K R Pete Krishna ಪ್ರತಿಷ್ಠಾನ ವತಿಯಿಂದ ಆಯೋಜಿಸಿರುವ ಪ್ರಸ್ತುತ ಕೃಷಿ ಬಿಕ್ಕಟ್ಟುಗಳು ಹಾಗೂ ಪರಿಹಾರಗಳು ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಪಟ್ಟಣದಲ್ಲಿರುವ ರಾಮದಾಸ್ ಸುಲೋಚನಾ ಸಭಾಂಗಣದಲ್ಲಿ ಇದೇ ತಿಂಗಳು ಹನ್ನೆರಡರ ಬುಧವಾರ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠ ಕೆಂಗೇರಿ ಬೆಂಗಳೂರು ಪೀಠಾಧಿಪತಿ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿ ಅವರು ವಹಿಸುವರು.
ಕೃಷ್ಣರವರ ಕೊನೆಗಾಲದಲ್ಲಿ ಅವರು ಕೃಷಿ ಬಗ್ಗೆ ಬಹಳಷ್ಟು ತಲೆ ಕೆಡಿಸಿಕೊಂಡು ನಮ್ಮ ರಾಜ್ಯದಲ್ಲಿ ಎಲ್ಲೆಲ್ಲಿ ಕೃಷಿ ವಿಭಿನ್ನವಾಗಿ ಮಾಡ್ತಾ ಇದ್ದಾರೆ, ಪರ್ಯಾಯ ಮಾಡ್ತಾ ಇದ್ದಾರೆ, ಅವ್ರ ಹತ್ರ ಹೋಗೋದು, ಅವ್ರ ಹತ್ರ ಮಾಹಿತಿ ಕಲೆಕ್ಟ್ ಮಾಡ್ಕೊಳ್ಳೋದು, ಮತ್ತೆ ಅವರ ಅನುಯಾಯಿಗಳಿಗೆ ನೋಡಿ ಈ ತರ ಮಾಡ್ತಾ ಇದ್ದಾರೆ, ನೀವು ಈ ಥರದ್ದೊಂದು ಮಾಡಿ ಅಂತೆಲ್ಲ ಹೇಳ್ತಿದ್ದು ನಿಮಗೆಲ್ಲ ತಿಳಿದೇ ಇದೆ. ಈ ಕಾರಣಕ್ಕೋಸ್ಕರ ಆಮೇಲೆ ಎರಡನೇದು ಕೃಷಿನೇ ಪರ್ಯಾಯವಾಗಿ ನಾವು ಏನಾದರೂ ಆಲೋಚನೆ ಮಾಡಿದ್ರೆ ಇದ್ರೆ ಕೃಷಿ ಉಳಿಯಲ್ಲ ಅನ್ನೋದು ಅವರ ಅಚಲವಾದ ನಂಬಿಕೆ ಆಗಿದೆ. ಈ ಕಾರಣಕ್ಕೋಸ್ಕರ ನಾವು ಸಾಂಕೇತಿಕವಾಗಿ ಅವರ ಬರ್ತ್ಡೇ ದಿನ ಒಂದು ಕೃಷಿ ಬಗ್ಗೆ ಯಾಕೆಲ್ಲ ಮಾತಾಡಿಸ್ತಿದ್ದೋ, ಆದರೆ ಈ ಬಾರಿ ಇಡೀ ಕೃಷಿ ಬಿಕ್ಕಟ್ಟುಗಳ ಬಗ್ಗೆ ಮತ್ತೆ ಪರಿಹಾರಗಳ ಬಗ್ಗೆ ಒಂದು ಸಮಗ್ರವಾದ ಒಂದು ದಿನದ ವಿಚಾರ ಸಂಕಿರಣವನ್ನ ನಾವು ಏರ್ಪಡಿಸಿದ್ದೀವಿ. ನಮ್ಮ ಅಧ್ಯಕ್ಷರು ಹೇಳಿದ ರೀತಿಯಲ್ಲೇ ಬಹಳ ದೊಡ್ಡ ಅನುಭವಿ ಬಾಳೆಕಾಯಿ ಶಿವನಂಜಯರು ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಇವತ್ತೇನಾಗಿದೆ, ಯಾರ ಹತ್ರನೂ ಹೇಳ ಹತ್ತು ಎಕರೆ ಇಪ್ಪತ್ತು ಎಕರೆ ಮೂವತ್ತು ಎಕರೆ ಜಮೀನಿಲ್ಲ. ಸಣ್ಣ ಜಮೀನಿನಲ್ಲಿ ನಾವು ಏನ್ ಮಾಡ್ಬೋದು, ಒಂದು ಎಕರೆ ಎರಡು ಎಕರೆ ಜಮೀನಿನಲ್ಲಿ ನೀವು ಹೆಂಗೆ ಲಕ್ಷಾಂತರ ರೂಪಾಯಿಗಳನ್ನ ಗಳಿಸ್ಬೋದು, ಬರೀ ಗಳಿಸೋದಷ್ಟೇ ಅಲ್ಲ ಭೂಮಿನ ಹೇಗೆ ಗಳಿಸ್ಕೊಳ್ಬೋದು ಅನ್ನೋದನ್ನ ಬಹಳ ಅತ್ಯಂತ ಪ್ರಬಲವಾಗಿ ಪ್ರಯೋಗ ಮಾಡಿ ಯಶಸ್ವಿಯಾಗಿರುವಂತಹ ಬಾಳೆಕಾಯಿ ಶಿವನಂಜನವರು ಇದಕ್ಕೆ ಬರ್ತಾ ಇದ್ದಾರೆ. ಯಾಕಂದ್ರೆ ಅವರ ತೋಟವನ್ನ ನಾನು ಈಗಾಗಲೇ ನಮ್ಮ ಅಧ್ಯಕ್ಷರು ನಾವು ಯಾವುದೇ ಆಯ್ಕೆ ಮಾಡ್ಬೇಕಾದ್ರೆ ಬರೀ ಬಾಯಿ ಹೇಳಿದ್ರೆ ಕೇಳಲ್ಲ, ಅವ್ರ ತೋಟಕ್ಕೆ ಹೋಗಿ ನೋಡಿ ನಂತರ ಅವ್ರನ್ನ ಇಲ್ಲಿಗೆ ನಾವು ಕರೀತಾ ಇದ್ದೇವೆ. ಇನ್ನು ನಮ್ಮ ಮದ್ದೂರವರಂತ ಸಿ ಪಿ ಕೃಷ್ಣ ಅವರು ನೀವೆಲ್ಲ ನಂಬಿರ್ಬೋದು, ನೀವೆಲ್ಲ ತಿಳಿದಿರ್ತೀರಿ, ಪತ್ರಿಕೆಗಳಲ್ಲಿ ಓದಿರ್ತೀರಿ. ಅವರ ಕಬ್ಬು ನೇರವಾಗಿ ಸ್ವಿಟ್ಜರ್ಲ್ಯಾಂಡ್ ವಿಮಾನದಲ್ಲಿ ಹೋಗುತ್ತೆ. ಇಲ್ಲಿ ನಮ್ಮ ಕೇರ್ಪೇಟೆಯ ರೈತರುಗಳಿಗೆ ಮಾರ್ಗದರ್ಶನವನ್ನ ನೀಡ್ತಾ ಇದ್ದಾರೆ. ಈ ಕಾರಣಕ್ಕೋಸ್ಕರ ಆಮೇಲೆ ಎಂದಿನಂತೆ ನಮ್ಮ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಪ್ರತಿಷ್ಠಾನದ ಇವತ್ತು ಬಹಳ ಹೆಗಲುಪಟ್ಟಿ ಮುಂದಕ್ಕೆ ಕರ್ಕೊಂಡು ಹೋಗ್ತಾ ಇರುವಂತಹ ನಮ್ಮ ಕುಡಿಯವಸಳ್ಳಿ ಜವರೇಗೌಡರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಮತ್ತೆ ನಮ್ಮ ಗೌರವಾಧ್ಯಕ್ಷರಾದಂತಹ ಇಂದಿರಾ ಕೃಷ್ಣಮ್ಮ ಕೃಷ್ಣಪ್ಪ ಅವರು ಕೂಡ, ಇಂದಿರಮ್ಮನವರು ಕೂಡ ಈ ಕಾರ್ಯಕ್ರಮದಲ್ಲಿದ್ದಾರೆ. ಇದಲ್ಲದೆ ನಮಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂತಹ ಎಲ್ಲ ಮಾನ್ಯ ಟ್ರಸ್ಟಿಗಳು, ಜೊತೆಗೆ ದಾನಿಗಳು ಮತ್ತೆ ವಿಭಿನ್ನ ರೀತಿಯ ರೈತರುಗಳೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದಕ್ಕಿಂತ ಬಹಳ ಮುಖ್ಯವಾಗಿ ನಮ್ಮ ಇಲ್ಲಿ ಕೇರ್ಪೇಟೆಯಲ್ಲೇ ಒಂದು ಸೇವೆಯನ್ನು ಮಾಡಿದಂಥ ಡಾಕ್ಟರ್ ಎಚ್ ಎಲ್ ನಾಗರಾಜ್ ಅವರು ಏನು ಇತ್ತೀಚೆಗೆ ನಿಮಗೆಲ್ಲ ಗೊತ್ತಿರೋ ರೀತಿಯಲ್ಲಿ ಅವರು ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿದ್ದಾರೆ. ಮೊಟ್ಟ ಮೊದಲ ಬಾರಿಗೆ ಅವರು ಅಧಿಕೃತವಾಗಿ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಕೇರ್ಪೇಟೆಗೆ ಬರ್ತಾ ಇದ್ದಾರೆ. ಅವರ ಅವರ ಮಾತುಗಳನ್ನು ಕೇಳೋದಕ್ಕೆ, ಯಾಕೆ ಅಂತ ಹೇಳಿದ್ರೆ ಕೃಷಿ ಬಗ್ಗೆ ಅಪಾರವಾದಂಥ ಪ್ರೀತಿ ಇದ್ದಂಥ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಅವರು ಮೊಟ್ಟ ಮೊದಲು ಪ್ರಯೋಗವನ್ನ ಅಲ್ಲ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಬರ್ತಾ ಇದ್ದಾರೆ. ಈ ಕಾರಣಕ್ಕೋಸ್ಕರ ಅವರನ್ನ ಈ ನಮ್ಮ ಪ್ರವಾಸಿ ಮಂದಿರದಿಂದ ನಮ್ಮ ರಾಮದಾಸ್ ಹೋಟ್ಲ್ಗಳಿಗೆ ನಾವೆಲ್ಲ ಸೇರಿ ಅವರನ್ನ ಕರ್ಕೊಂಡು ಹೋಗುವಂತಹ ಒಂದು ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡಿದ್ದೀವಿ. ದಯಮಾಡಿ ಬಂದು ಕೇರ್ಪೇಟೆ ತಾಲೂಕಿನ ಎಲ್ಲ ರೈತರುಗಳು ಪರ್ಯಾಯವಾಗಿ ಏನ್ ಮಾಡ್ಬೋದು ಅನ್ನೋದನ್ನ ಆಲೋಚನೆ ಮಾಡಬೇಕು, ಮತ್ತೆ ಈ ಕಾರ್ಯಕ್ರಮವನ್ನ ಈ ಕಾರ್ಯಕ್ರಮದಲ್ಲಿ ನೀವೆಲ್ಲ ತಿಳ್ಕೊಳ್ಬೇಕು ಅಂತ ಹೇಳಿ ಎಲ್ಲ ಬರಬೇಕು ಅಂತ ಹೇಳಿ ಈ ಮೂಲಕ ನಾನು ಕೋರ್ಕೊಳ್ತೀನಿ.
ವತಿಯಿಂದ ಪ್ರಸ್ತುತ ಕೃಷಿ ಬಿಕ್ಕಟ್ಟುಗಳು ಮತ್ತು ಪರಿಹಾರ ಕುರಿತು ಇದೇ ಬುಧವಾರ ಫೆಬ್ರವರಿ ಹನ್ನೆರಡನೇ ತಾರೀಕು ರಾಮದಾಸ್ ಹೋಟೆಲ್ನ ಸುಲೋಚನಮ್ಮ ಸಭಾಂಗಣದಲ್ಲಿ ಒಂದು ವಿಚಾರ ಸಂಕಿರಣವನ್ನು ಆಯೋಜನೆಯನ್ನ ಮಾಡಿದ್ದಾರೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಬೆಂಗಳೂರಿನ ಕೆಂಗೇರಿಯ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೀಠಾಧಿಪತಿಗಳಾದ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿಯವರು ಇದೇ ಮೊದಲನೇ ಬಾರಿಗೆ ಕೆ ಆರ್ ಪೇಟೆ ತಾಲೂಕಿಗೆ ಬರ್ತಾ ಇದ್ದಾರೆ. ಅವರ ಪುರ ಪ್ರವೇಶದ ಜೊತೆಗೆ ಈ ಒಂದು ಕೃಷಿ ವಿಚಾರ ಸಂಕಿರಣದ ದಿವ್ಯ ಸಾನ್ನಿಧ್ಯವನ್ನ ಸ್ವಾಮೀಜಿಯವರು ವಹಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಸ್ತುತ ಕೃಷಿ ಬಿಕ್ಕಟ್ಟುಗಳನ್ನ ಕುರಿತು ಹಾಗೆ ಪರಿಹಾರದ ಬಗ್ಗೆನೂ ಕೂಡ ಬಾಳೆಕಾಯಿ ಶಿವನಂಜಯ್ಯನವರು, ಪ್ರಗತಿಪರ ಕೃಷಿಕರು, ಅವರು ವಿಚಾರವನ್ನ ಮಂಡಿಸ್ತಾ ಇದ್ದಾರೆ. ಹಾಗೇನೆ ಸಾವಯವ ಕೃಷಿಕರಾಗಿರುವಂತಹ ಸಿ ಪಿ ಕೃಷ್ಣ ಅವರು ಮತ್ತೊಂದು ವಿಚಾರದ ಬಗ್ಗೆ ವಿಷಯವನ್ನ ಮಂಡನೆ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾದ ಅಶೋಕ್ ಅವರು ಹಾಗೆ ರೈತರಿಗೆ ಸಿಗುವಂತಹ ಸಾಲ ಸೌಲಭ್ಯಗಳ ಬಗ್ಗೆ, ಹಣಕಾಸಿನ ನೆರವಿನ ಬಗ್ಗೆ ಆರ್ಥಿಕ ತಜ್ಞರು ಮತ್ತು ವಿಶ್ರಾಂತ ವ್ಯವಸ್ಥಾಪಕರಾದ ನಾಗರಾಜೇಗೌಡರು ವಿಷಯವನ್ನ ತಿಳಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಕೆ ಆರ್ ಪೇಟೆ ಕೃಷ್ಣ ಪ್ರತಿಷ್ಠಾನದ ಅಧ್ಯಕ್ಷರಾದ ಗೂಡೆ ಹೊಸಳ್ಳಿ ಜವರಾಯಗೌಡರು ಈ ಒಂದು ವಿಚಾರ ಸಂಕಿರಣದ ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಹಾಗೆ ನಮಗೆಲ್ಲ ಚಿರಪರಿಚಿತರಾಗಿರುವಂತಹ ಮೈಸೂರಿನ ಆಕಾಶವಾಣಿಯ ಕೃಷಿ ಬಾನಿಲು ಬೆಳಗು ವಿಭಾಗದ ಕಾರ್ಯಕ್ರಮಾಧಿಕಾರಿಗಳು, ನಿರ್ವಹಣಾಧಿಕಾರಿಗಳಾದ ಕೇಶವಮೂರ್ತಿಯವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಮಾಜಿ ಸ್ಪೀಕರ್ ಕೃಷ್ಣ ಅವರ ಧರ್ಮಪತ್ನಿಯವರಾದ ಇಂದಿರಮ್ಮ ಕೃಷ್ಣ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ದಯಮಾಡಿ ಕೆ ಆರ್ ಪೇಟೆ ತಾಲೂಕಿನ ಎಲ್ಲ ಪ್ರಗತಿಪರ ಕೃಷಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ಇವತ್ತು ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ದೇಶದ ಬೆನ್ನೆಲುಬಿಗೆ ಕಾರಣ ಆಗಿರುವಂತಹ ನಮ್ಮ ರೈತರ ಬದುಕು ಹಸನಾಗಬೇಕು. ರೈತರು ಕೂಡ ಕೃಷಿಯನ್ನ ಲಾಭದಾಯಕ ಉದ್ಯಮವನ್ನಾಗಿ ಮಾಡ್ಕೋಬೇಕು ಅನ್ನುವಂಥ ಕಾಳಜಿಯನ್ನ ಇಟ್ಕೊಂಡು ಈ ವಿಚಾರ ಸಂಕಿರಣವನ್ನ ಕೆ ಆರ್ ಪೇಟೆ ಕೃಷ್ಣ ಪ್ರತಿಷ್ಠಾನದ ಆಶ್ರಯದಲ್ಲಿ ರೂಪಿಸಲಾಗಿದೆ. ದಯಮಾಡಿ ಕೆ ಆರ್ ಪೇಟೆ ತಾಲೂಕಿನ ಎಲ್ಲ ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ವಿಚಾರ ಸಂಕಿರಣದಲ್ಲಿ ಭಾಗವಹಿಸೋದ್ರ ಮೂಲಕ ಇದರ ಲಾಭವನ್ನ ಪಡ್ಕೋಬೇಕು, ಬೇಸಾಯವನ್ನ ಲಾಭದಾಯಕ ಉದ್ಯಮವನ್ನಾಗಿ ಮಾಡ್ಕೋಬೇಕು ಅಂತ ವಿನಂತಿಯನ್ನ ಮಾಡ್ತಾ, ಪರಮಪೂಜ್ಯ ಜಗದ್ಗುರುಗಳಾಗಿರುವಂತಹ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿ ಅವರು ಇದೇ ಮೊದಲನೇ ಬಾರಿಗೆ ಕೆ ಆರ್ ಪೇಟೆಗೆ ಸ್ವಾಮೀಜಿಗಳಾದ ನಂತರ ಬರ್ತಾ ಇದ್ದಾರೆ. ಅವರನ್ನು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಮತ್ತೆ ಭಕ್ತರಿಂದ ರೈತರು ಬಂದು ಅವರನ್ನ ಹೃದಯ ಸ್ಪರ್ಶಿಯಾಗಿ ಬರಮಾಡ್ಕೋಬೇಕು ಅಂತ ನಾನು ಕೆ ಆರ್ ಪೇಟೆ ಕೃಷ್ಣ ಪ್ರತಿಷ್ಠಾನದ ಅಧ್ಯಕ್ಷರ ಪರವಾಗಿ, ಎಲ್ಲ ಟ್ರಸ್ಟಿಗಳ ಪರವಾಗಿ ವಿನಂತಿ ಮಾಡ್ತಾ ಇದ್ದೇನೆ. ನಮಸ್ಕಾರ.